ಅಫಜಲ್ಪುರ ತಾಲೂಕಿನ ಮಹಾಂತಪುರದಲ್ಲಿ ವರ್ಷಕ್ಕೊಮ್ಮೆ ನಡೆಯುವ ಮಹಂತೇಶ್ವರ ಜಡೆ ಜಾತ್ರೆಯು ಬಹು ವಿಜೃಂಭಣೆಯಿಂದ ಡಿಸೆಂಬರ್ 26ರಂದು ನಡೆಯಲಿದೆ ಎಂದು ಶ್ರೀಮಠದ ಮುಖ್ಯಸ್ಥರಾದ ಚನ್ನಬಸಯ್ಯ ಅವರು ತಿಳಿಸಿದ್ದಾರೆ. ನಂತರ ಮಾತನಾಡಿದ ಅವರು, ಜಡೆ ಜಾತ್ರೆಯ ವಿಶೇಷತೆ ಏನೆಂದರೆ ರೈತರು ಬೆಳೆದ ದವಸ ಧಾನ್ಯಗಳಿಂದ ಬಜ್ಜಿ ಮತ್ತು ರೈತರು ತಮ್ಮ ಮನೆಯಲ್ಲಿ ಮಾಡಿದ ಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿ, ಪುಂಡಿ ಪಲ್ಯ, ವಿಶೇಷ ಪ್ರಸಾದ ವ್ಯವಸ್ಥೆ ಇರುತ್ತದೆ. ಅಂದು ನಡೆಯುವ ಜಾತ್ರೆಯಲ್ಲಿ ಬೆಳಿಗ್ಗೆಯಿಂದ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ವೀರಭದ್ರೇಶ್ವರ ಪಲ್ಲಕ್ಕಿ ಮೆರವಣಿಗೆಯು ಹಲವು ವಾದ್ಯಗಳೊಂದಿಗೆ ಅದ್ದೂರಿಯಾಗಿ ನಡೆಯಲಿರುವುದು. ನಂತರ ಅದೇ ದಿನ ಸಾಯಂಕಾಲ 6 ಗಂಟೆಗೆ ಜಡೆಯ ಅಭಿಷೇಕ ಕಾರ್ಯಕ್ರಮ ಜರುಗುವುದು ಎಂದು ತಿಳಿಸಿದರು. ನಂತರ ಮಹಂತೇಶ್ವರ ಬಳಗದ ಅಂತಾರಾಷ್ಟ್ರೀಯ ಖ್ಯಾತಿಯ ಖ್ಯಾತ ಕಲಾವಿದರಿಂದ ಸಂಗೀತ ಸುದೆ ಜರುಗಿರುವುದು. ಅದನಂತರ ರಾಜಕೀಯ ಮುಖಂಡರು ಸೇರಿದಂತೆ ಹಲವು ಗಣ್ಯರಿಂದ ಧರ್ಮಸಭೆ ಜರುಗಿರುವುದು ಎಂದು ತಿಳಿಸಿದರು.
ಆಚಾರ ಪ್ರಸಿದ್ಧಂತು ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಎಂಬುವ ಜಯಘೋಷದಂತೆ ಇವತ್ತಿನ ಈ ವರ್ಷದ ಜಡೆ ಜಾತ್ರೆ 26/12/2023ರಂದು ಶ್ರೀ ಮಹಾಂತೇಶ್ವರ ಜಡೆ ಜಾತ್ರೆ ಪ್ರಾರಂಭಗೊಳ್ಳುತ್ತದೆ. ಆದರೆ ಇದರ ವಿಶೇಷವಾಗಿರ್ತಕ್ಕಂಥ ಹಿನ್ನೆಲೆ ಏನಂದರೆ, ಸದ್ಗುರು ಮಹಾಂತೇಶ್ವರರು ಈ ತಪೋಭೂಮಿಯಲ್ಲಿ ಅರಿತು 700 ವರ್ಷ, ಅರಿಯದೇ 700 ವರ್ಷ, ಒಟ್ಟು 1400 ವರ್ಷಗಳವರೆಗೆ ಬಾಳಿ ಬದುಕಿರ್ತಕ್ಕಂಥ ಸದ್ಗುರು ಮಹಾಂತೇಶ್ವರರು. ಅವರು ಕರಸಂಜಾತರಾಗಿರ್ತಕ್ಕಂಥ ಕಡಿಕೋಳದ ಮಡಿವಾಳಪ್ಪನವರು ಕೂಡ ಇದೇ ಭೂಮಿಯಲ್ಲಿ ಓಡಾಡಿ ತಿರುಗಾಡಿ ಇಲ್ಲೇ ಮಹಾಂತೇಶ್ವರ ಕೃಪಾಶೀರ್ವಾದದಿಂದ ಇಲ್ಲೇ ಮಹಾಂತೇಶ್ವರ ಕಾಣುವ ಸಲುವಾಗಿ, ದರ್ಶನ ಸಲುವಾಗಿ ಅವರು ತಪಸ್ಸರನ್ನು ಕೈಗೊಂಡಿರ್ತಕ್ಕಂಥದ್ದು. ಮಹಾಂತೇಶ್ವರರ ಆದೇಶದಂತೆ ಶ್ರೀಶೈಲಕ್ಕೆ ಹೋಗಿ ಅದೇ ರೀತಿಯಾಗಿ ಕಡ್ಕೋಳಕ್ಕೆ ಹೋಗಿ ಅಲ್ಲಿ ಮಡಿವಾಳಪ್ಪನವರು ಅಲ್ಲಿ ಐಕ್ಯವಾಗಿದ್ದರು. ಅದೇ ರೀತಿ ಮಹಾಂತೇಶ್ವರರು ಒಂದು ಸಂಪೂರ್ಣವಾಗಿರ್ತಕ್ಕಂಥ ವಿಶೇಷ ನಾಳೆ ಬರ್ತಕ್ಕಂಥ ಜಡೆ ಅಭಿಷೇಕ ಅಂತಂದರೆ, ಅರಿತಿ 700 ವರ್ಷ, ಅರಿಯದೆ 700 ವರ್ಷ ಅವರು ಅನುಷ್ಠಾನ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಜಡಿ ಸುಕ್ಕುಗಟ್ಟಿತ್ತು. ಸುಕ್ಕುಗಟ್ಟಿದಾಗ ಮಹಾಂತೇಶ್ವರರು ಇದೇ ಚಿನ್ಮಯಗಿರಿಯ ಒಬ್ಬ ಅಜ್ಜಿ ಬಂದು ನಿನ್ನ ಜಡಿ ತೊಳಿತೀನಿಯಪ್ಪ ಅಂತ ತಿಳ್ಕೊಂಡು ಬಂದು ಬೇಡ್ಕೊಂಡಿದ್ರಂತ. ಆವಾಗ ಅಜ್ಜಿ, ಈ ಜಡಿ ನೀ ತೊಳ್ಯಾಕತ್ತಿ, ಆ ಸಂದರ್ಭ ಬರ್ತದ, ನಾನು ಹೇಳ್ತೀನಿ ಅಂತ. ಎಷ್ಟೋ ವರ್ಷಗಳು ಹೋದಾಗ, ಅಲ್ಲಿ ಕಳೆದು ಹೋದಾಗ ಆ ಅಜ್ಜಿ ಒಂದು ಸಲ ಲಿಂಗೈಕ್ಯ ಆದರು. ಲಿಂಗೈಕ್ಯ ಆದಾಗ ಎಲ್ಲ ಅವರಿಗೆ ಇಲ್ಲಿ ಮಹಾಂತೇಶ್ವರರು ಇಲ್ಲಿದ್ದರು, ಅವ್ರಿಗೆ ಸುದ್ದಿ ಮುಟ್ತು. ಆವಾಗ ಅವರು ಹೋದರು. ಎಲ್ಲ ಭಕ್ತರಪ್ಪ, ನಿಮ್ಮ ಶಿಷ್ಯಳು ಇನ್ನೂ ನಿಮ್ಮ ಜಡಿನೇ ತೊಳಿಲಿಲ್ಲ, ಅದಕ್ಕೆ ಅವರು ಲಿಂಗೈಕ್ಯ ಆದಳು ಅಂತಂದ್ರೆ, ಏಯ್ ಅವಳು ಲಿಂಗೈಕ್ಯ ಆಗಿಲ್ಲ, ಹೆಂಗಾಗ್ತಾಳ ನಾನು ಜಡಿ ತೊಳಿಲಾರ್ದೆ ಅಂತ ತಿಳ್ಕೊಂಡು ಚಿನ್ಮಯಗಿರಿಗೆ ಹೋಗಿ ಯಾಕವ್ವ ನಾನು ಜಡಿ ಯಾವಾಗ ತೊಳಿತಿ ಅಂತ ಕೇಳಿದ್ರಂತೆ. ತೊಳಿತಿ ಅಂದಾಗ, ಯಪ್ಪ ಈಗ ಸದ್ಯ ನೀ ಆ ಆದೇಶ ಮಾಡಿದ್ರೆ ನಾನು ತೊಳಿತೀನಿ ಅಂತ ಎದ್ದು ಬಂದಳತ್ತ ಆ ಮುದುಕಿ. ಇದು ಅವ್ರು ಮಾಡಿರ್ತಕ್ಕಂಥ ಘೋರ ಪವಾಡ. ಅದೇ ಸಂದರ್ಭದೊಳಗೆ ಅವಳು ಬಂದು ಇಲ್ಲಿ ಹಲವಾರು ಮಜ್ಜನಗಳು ತಗೊಂಡು ಅವರು ಕುಂಡ್ರಿಸಿ ಜಡಿ ತೊಳೆದಳಂತ. ಜಡಿ ತೊಳೆದು ಅವಳು ಯಥಾ ಪ್ರಕಾರ ತನ್ನ ದೇಹವನ್ನು ತ್ಯಾಗ ಮಾಡಿದಳು ಅಂತಕ್ಕಂಥ ಸಂದರ್ಭದೊಳಗೆ ಆ ಒಂದು ಜಡಿ ತೊಳೆದಿರ್ತಕ್ಕಂಥ ಸಂಕೇತವೇ ಇವತ್ತು ನಾವು ಜಡಿ ಅಭಿಷೇಕ ಅಂತ ತಿಳ್ಕೊಂಡು, ಜಡಿ ಜಾತ್ರೆ ಅಂತ ತಿಳ್ಕೊಂಡು, ಜಡಿ ಜಾತ್ರೆ ಪ್ರತಿ ವರ್ಷ ವರ್ಷ ಪರಂಪರೆಯಾಗಿ ನಡೆಸ್ಕೊಂಡು ಬಂದಿರತಕ್ಕಂಥ ಒಂದು ಪರಂಪರೆ. ಆದರೆ ಈ ಜಡಿ ಅಭಿಷೇಕದೊಳಗೆ ಪ್ರಸಾದ ಬಹಳ ಮುಖ್ಯ ಅದ. ಏನು ಪ್ರಸಾದ ಮುಖ್ಯ ಅದ ಅಂದರೆ ಸಜ್ಜಿ ರೊಟ್ಟಿ ಬಜ್ಜಿ ಪಲ್ಯ. ಸಜ್ಜಿ ರೊಟ್ಟಿ ಬಜ್ಜಿ ಪಲ್ಯನೇ ಯಾಕೆ ಮಾಡಬೇಕು ಅಂತಂದರೆ, ಸಜ್ಜಿ ಯಾವಾಗಲೂ ಶಟ ನಿಲ್ತವೆ, ಅದು ಗರ್ವಿಷ್ಠ ಅಂತಕ್ಕಂಥ ಒಂದು ಸಂಕೇತ. ಆ ಗರ್ವಿಷ್ಠ ಇರ್ತಕ್ಕಂಥ ಯಾರಾದರೂ ದುಷ್ಟರಿದ್ದರೆ ನನ್ನ ತನ ಬಂದು ಅವರನ್ನು ನಾನು ಅರಿದು ಬೀಸಿ ನನ್ನನ್ನು ಅದನ್ನು ಆಪೋಷಣೆ ಮಾಡ್ತೀನಿ ಅಂತಕ್ಕಂಥ ಒಂದು ಸಂಕೇತ ಆಗ್ತದೆ. ಆ ಭಕ್ತರಿಗೆ ನಾನು ಆಪೋಷಣೆ ಮಾಡ್ತೀನಿ ಅಂತಕ್ಕಂಥ ಒಂದು ಸಂಕೇತ. ಆದರೆ ಇನ್ನೊಂದು ಭಜ್ಜಿ ಹಲವಾರು ಕಾಳುಕಡಿಗಳು ಇಲ್ಲಿ ಒಳ್ಳೆಯವರು, ಕೆಟ್ಟವರು, ದುಷ್ಟರು, ಎಲ್ಲರೂ, ಕುಡ್ರು, ಕುಂಟ್ರು, ಆ ಜಾತಿ ಈ ಜಾತಿ ಯಾವುದೇ ಅಂತಕ್ಕಂಥದ್ದಿರಲಿ, ಹಲವಾರು ಬೆಳೆಗಳಲ್ಲಿ ಬೇಳೆಕಾಳುಗಳಲ್ಲಿ ಹಲವಾರು ಜಾತಿ ಬೇಳೆಕಾಳುಗಳಿರ್ತವೆ. ಅದೆಲ್ಲನ ಕೂಡಿಸಿ ಅದನ್ನು ನಾನು ಪ್ರಸಾದ ಮಾಡಿ ನಾನು ಸ್ವೀಕಾರ ಮಾಡ್ತೀನಿ ಅಂತಕ್ಕಂಥ ಮಹಾಂತೇಶ್ವರರ ಸತ್ಸಂಕಲ್ಪ, ಅಂದಿನಿಯ ಸಂಕಲ್ಪ ಇಲ್ಲಿವರೆಗೂ ಕೂಡ ಆ ಬಜ್ಜಿ ಪಲ್ಯನ ಮಾಡ್ತಾರೆ. ಅದೇ ವೈಜ್ಞಾನಿಕವಾಗಿರ್ತಕ್ಕಂಥ ಇವತ್ತಿನ ದಿನಗಳಲ್ಲಿ ಆ ಬಜ್ಜಿ ಪಲ್ಯ ಊಟ ಮಾಡಿದ್ರೆ ಹಲವಾರು ರೋಗಗಳು ತನ್ನಿಂತಾನೇ ಮಾಯ ಆಗ್ತವೆ ಅಂತಕ್ಕಂಥ ಇವತ್ತು ವೈಜ್ಞಾನಿಕ ಸತ್ಯನೇ ಕೂಡ ಇದೆ.